ಅವಳ ಹೆಜ್ಜೆಯಲ್ಲಿ
ಗೆಳತಿ ದೂರಾದರೆ ನನಗೆ ಯಾರಾಸರೆ, ಗೋಡಿಯಕ್ಕೆ ಹಾಕೊಂಡ ನೀ ಹೋದರ ತೆಗಿಬ್ಯಾಡನಿ ಕಣ್ಣೀರ, ನನ್ನ ಮನ್ನ ಕೊಡಕ ಬಾರ, ನನ್ನ ಮನ್ನಿಗೆ ಬಾರ. ಗೆಳತಿ ದೂರಾದರೆ ನನಗೆ ಯಾರಾಸರೆ, ಕಣ್ಣಗ ನೀ ನನ್ನ ಕಾಡಿ, ಮನಸ್ಸಿನೊಳಗೆ ನೀ ಮೂಡಿ, ಹಾಕಿ ಹೊಂಟಂಗ ಈಗ ನನ್ನ ಪ್ರೀತಿಗೆ ಬೇಡಿ, ಮನಸೊಬ್ಬಗ ಮೈಯೊಬ್ಬಗ ಕೊಟ್ಟ ನೀನು ಹೆಂಗಿರತಿನ, ಒಮ್ಮೆರ ಮನಿ ಬೆಟ್ಟ ನೋಡ ಐತಿ ನನಗೊಬ್ಬಿ ಗೂಡ, ಗೂಡಲಿ ಆಗೋನು ಜೋಡ. ಗೆಳತಿ ದೂರಾದರೆ ನನಗೆ ಯಾರಾಸರೆ. ಹಲೋ ಹಲೋ ಆತ್ಮೀಯ ರೈತ ಬಾಂಧವರೇ, ಇತ್ತ ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ. ಇದು ಕಂಪ್ನಿ ಬೀಜಗಳ ಪ್ರಚಾರ, ರೈತರಿಗಾಗಿ ಸಬ್ಸಿಡಿ ಕೊಡುವ ಪ್ರಚಾರ. ಬರ್ರಿ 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 ಪಟ್ನ ಹೋಗಿರಿ. ಛೇ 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 ಛೇ, ಮಾಡಬಾರ್ದಪ್ಪ ಮಾಡಬಾರ್ದು. ಈ ಸಬ್ಸಿಡಿಯಾಗ ಬೀಜ ಕೊಡೋ ಕೆಲಸ ಎಂದೂ ಮಾಡಬಾರ್ದು. ಯಾಕಂದ್ರ ಒಂದ್ ಮುಂಜಾನೆ ಬೀಜ ಕೊಡಾಕ್ ಶುರು ಮಾಡಿದ್ರ ಸಂಜೆ ತನ ಆದ್ರೂ ಪುರ್ಸತ್ತಿಲ್ರಿ. ಬರೀ ಸಂಜೆ ತನ ರೈತರು ಬರ್ತಾರ. ಹೊರತಾಗಿ ಒಂದ್ ಕಮ್ಮನ ಫಿಗರ್ ಬಂದ್, ಸರ ಆ ಬೀಜ ಕೊಡ್ರಿ, ಸರ ಈ ಬೀಜ ಕೊಡ್ರಿ, ಸರ ನಿಮ್ ಬೀಜ ಕೊಡ್ರಿ ಅಂತ ಕೇಳಿದ್ರೆ ಏನ್ ಹೇಳ್ರಿ ಅದ್ರ ಆಟ ಇರ್ಲಿ. ಇವತ್ತ ಈ ಊರಾಗ ನಮ್ ಬೀಜದ ವ್ಯಾಪಾರ ಮಾಡೋಣ, ಇಲ್ಲಿರ ಏನ್ರ ಕೆಲ್ಸ ಆಗ್ತೈತೆ ನೋಡೋಣ. ಹಲೋ ಹಲೋ ಆತ್ಮೀಯ ರೈತ ಬಾಂಧವ್ರಿ, ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳ್ರಿ. ಇದು ಕಂಪ್ನಿ ಬೀಜಗಳ ಪ್ರಚಾರ, ಕರ್ನಾಟಕ ತುಂಬಾ ಹೆಸರಾದಂತ ಕಂಪ್ನಿ ಬೀಜಗಳ ಕಂಪ್ನಿ ಬೀಜಗಳ ಪ್ರಚಾರ. ಬರ್ರಿ ಬರ್ರಿ ಬರ್ರಿ, ಪಟ್ನ ಮುಂದ್ ಬಂದ್ ಸಟ್ನ ಬರ್ರಿ.
ಪಪ್ಪಿದೆ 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 ಪಾರಲ್ಲ ಪಾರಲ್ಲ ಪಪ್ಪಿದೆ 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 ಪಾರಲ್ಲ ಪಾರಲ್ಲ ನಾ ಪ್ರೇಮ ಪ್ರೀತಿಲ ನಾ ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಬಂದೇನ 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 ಏನ ತಗಿ ನಿನ್ನ ಮನೆ ಕಿಟಕಿ ನಾ ಬರತನ ಏಲಡಿಕೆ, ತಗಿ ನಿನ್ನ ಮನೆ ಕಿಟಕಿ ನಾ ಬರತನ ಏಲಡಿಕೆ.
ಕೊನಾಗ ಮಂಚ ಮದು ಮೇಲೆ ಗಾಡಿ ಗಾಡಿ ಮೇಲೆ ಈ ಪಾರಿ ಗುದಾಡತೈತೆ ನಿನ್ನ ಹೋರಿ, ಗುದಾಡತೈತೆ ನಿನ್ನ ಹೋರಿ. ಕೊನಾಗ ಮಂಚ ಮದು ಮೇಲೆ ಗಾಡಿ ಗಾಡಿ ಮೇಲೆ ಕದಲಿ ಪೋರಿ, ಗುದಾಡತೈತೆ ನಿನ್ನ ಹೋರಿ, ಗುದಾಡತೈತೆ ನಿನ್ನ ಹೋರಿ.
ಮಳಿಗಾಲ ಹೋತ ಚಳಿಗಾಲ ಬಂತ ಬಾ ಹುಡುಗಿ ಮಗಲಾಗ, ಆ ಸಾಲಿಯಿಂದ ಸಂದರ್ಯಾಗ, ಆ ಸಾಲಿಯಿಂದ ಸಂದರ್ಯಾಗ. ಮಳಿಗಾಲ ಹೋತ ಚಳಿಗಾಲ ಬಂತ ಬಾ ಹುಡುಗಿ ಮಗಲಾಗ, ಆ ಸಾಲಿಯಿಂದ ಸಂದರ್ಯಾಗ, ಆ ಸಾಲಿಯಿಂದ ಸಂದರ್ಯಾಗ.
ಗುಮ್ರ ಗುಮ್ರ ಮೊಲ ಹಾಕಿ ಗುಮ್ರ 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 ಹಾಕಿ ಗುಮ್ರ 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 ಮೊಲ ಹಾಕಿ ಗುಮ್ರ.
ತಾಳಿ ತೆಗಿಬ್ಯಾಡ ನೀ, ಪ್ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ರು ಇಂಥ ಚಾಳಿ ಬಿಡಬೇಕ ನೀ. ಹೇಳ ಪ್ರೀತಿ ಮಾಡಿ ಸುಮ್ಮಳತಿ, ಹೇಳ ಪ್ರೀತಿ ಮಾಡಿ ಸುಮ್ಮಳತಿ.
ಕೊಡ್ತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸ ಮಾಡ ನಾ ಬರತೀನೋ ನಿನ ಕೂಡ, ಗಟ್ಟಿ ಮನಸ್ಸ ಮಾಡ ನಾ ಬರತೀನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡ್ತಾರ ಕೊಡ್ತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ.
ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ, ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ. ಬೌಳಾಗ ನೀ ಎಳತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ, ಬೌಳಾಗ ನೀ ಎಳತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ.
मुझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए क्या बात हो, कभी पास बुलाए, कभी चुप के सताए, मेरा दिल धड़काए, मेरा चैन चुराए।
ಗೆಳತಾನ ಮರೆತ ಮರಗ ಬ್ಯಾಡ ಗೆಳತಿ, ಸುಮಯ ಗೆಳತಿ.
ಕಲಮೆಲ್ಲ ಕಲ್ಲಿಟ್ಟ ಜಜ್ಜಿದ ಗೆಳೆಯ ಹುಚ್ಚಾಗುವಂಗ ಮನಸ, ಕಲಮೆಲ್ಲ ಕಲ್ಲಿಟ್ಟ ಜಜ್ಜಿದ ಗೆಳೆಯ ಹುಚ್ಚಾಗುವಂಗ ಮನಸ. ಏನೇನು ಕಟ್ಟಿದಾಗ ಬಂದೈತೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಊರಾಣಿ, ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಊರಾಣಿ. ಪ್ರೀತಿ ಮಾಡಿನಿ ಯಾಕೆ ದೂರಾದಿನಿ, ಮಾರ್ಯಾಗ ಮಲ್ಲಿಗೋವ ಒಳಗನಿ ಕ್ಯಾರ್ಯಾವ, ತಿಳಿಲಿಲ್ಲ ನಾ ಹುಚ್ಚ ಪ್ರೀತಿ ಅಂದೋಗಾವ. ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಊರಾನಿ, ಹೆಂಗಿದ್ನಿ ಹೆಂಗಾಗೀನಿ ನಿನ್ನ ಚಿಂತ್ಯಾಗ ಊರಾನಿ.
ಮಾವ ರೀ ರೀ, ಮತ್ತ ಏನು ಇಂಥ ಬಿಸ್ಲಾಗ ಏನೋ ವಟ ವಟ ಪಿಟಿ ಪಿಟಿ ಅಂತ ಏನೋ ಓದ್ಕೊಂತ ನಿಂತಿರಲ್ಲ, ಏನ್ ಸಮಾಚಾರ?
ಹೇಳ, ನೋಡಿದ್ರೆ ಗೊತ್ತಾಗೋದಿಲ್ಲ ನನ್ನ ಕಂಟ್ರಿ ಪ್ಯಾಕೆಟ್
ಯಾಕ್ರಿ ಏನ ಮಾತಾಡಕತ್ತಿರಲ್ಲ, ಯಾಕ ಹೆಂಗತ್ ಮೈಯಾಗ? ಹಾ ಹೌದು, ಏನ ಅಂದ್ರಲ್ಲ, ಮತ್ತ ಏನದು ಸ್ವಲ್ಪ ನಮಗೂ ಹೇಳ್ತಿರ್ನ?
ಹಿಂಗ.
ಹಾ ಹಾ
ಹಂಗಾದ್ರ ನಂದು ನಿನ್ನ ಕೈಯಾಗ ಕೊಡ್ತಾನ, ಶಿಸ್ತಂಗಿ ನೋಡ, ಆಮ್ಯಾಲೆ ನಿನಗ ತಿಳಿಯುವಂಗ ತಿಳಿಸಿ ಹೇಳ್ತಾನ.
ಏ ಏನ್ರಿ ಅದು ಕೊಡುದ?
ಬೀಜದ ಪಾಕಿಟ ಪ್ರೇಮ, ಬೀಜದ ಪಾಕಿಟ್
ಓ ಹಿಂಗಂದ್ರ ನಾ ಬ್ಯಾರನ ತಿಳ್ಕೊಂಡಿದ್ದಲ್ರಿ
ನಿಂದು ದ್ವಾರದಾಗೈತೆ. ಅಲ್ಲ ಅಲ್ಲ, ನೀನು ದೊಡ್ಡಕ್ಕೆ ಆಗಿ ನೋಡಿಗ, ನೀ ತಿಳ್ಕೊಳಕಿನ.
ರೀ. ನಾ ಇನ್ನೂ ಸಣ್ಣಕದೇನ್ರಿ, ನೀವು ಸ್ವಲ್ಪ ತಿಳಿಸಿ ಹೇಳಿದ್ರ ನಾ ತಿಳ್ಕೊತೀನಿ, ಮತ್ತ ನಾ ದೊಡ್ಡ ಕಾಲ್ಮೇಲೆ ನಾನ ತಿಳ್ಕೊತೀನಿ. ಹೇಳ್ರಿ.
ನಿನಗ ತಿಳಿಸಿ ಹೇಳು ಸಲುವಾಗಿ ಬಂದನ ಪ್ರೇಮ, ನಿನಗ ತಿಳಿಸಿ ಹೇಳು ಸಲುವಾಗಿ ಬಂದನ. ಇದನ್ನ ನೋಡಿ ಇಲ್ಲಿ, ಇದನ್ನ ನೋಡಿ ಇಲ್ಲಿ, ಹೈದರಾಬಾದ್ ಹೈಟೆಕ್ ಮತ್ತು ಕಾಂಚನ ಕಾವೇರಿ ಲಕ್ಷ ಬೀಜ. ಇದನ್ನ ನೋಡಿ ಇಲ್ಲಿ, ಕುದುರೆ ಕಂಪ್ನಿ ಬೀಜ. ಇದನ್ನ ಹಾಕಿದ್ರೆ ಕುದುರೆ ಹಂಗ ಬರ್ತೈತಿ. ಇದನ್ನ ನೋಡಿ ಇಲ್ಲಿ, ಕಾರ್ಗಿಲ್ ಕಂಪ್ನಿ ಬೀಜ. ಇದನ್ನ ಹೋಗಿ ನಿಮ್ಮ ಹೋಟೆಲ್ಯಾಗ ಹಾಕಿದ್ರೆ ಏನು ಹುಡುಗಿ ಇದ್ರ ಆಟ.
ಬ್ಯಾಡಪ್ಪ ಮಾರ, ನಮಗಿವು ಯಾವ ಬೇಡ. ಯಾಕಂದ್ರ ನಮ್ಮಪ್ಪ ಮೊದಲ ಅವೇನ ಓ ಲಕ್ಷ್ಮಿ ಕಂಪನಿ ಅಂತ, ಕಾವೇರಿ ಅಂತ, ಆಮೇಲೆ ಕಾಂಚನ ಅಂತ, ಇವನ್ನ ಬಾಳ ನಮ್ಮ ಅಪ್ಪ ತಗೊಂಡ್ ಬರೋದು.
ಇದ್ರಾಗ ನೋಡ್ರಿ ನೀವು ಫೇಲ್ ಆಗೋದು ಇಷ್ಟು ದೊಡ್ಡ ಇದ್ರಾಗ ನೋಡ್ರಿ ನೀವು ಫೇಲ್ ಆಗೋದು. ನಿಮ್ಮ ಅಪ್ಪ ಹಳಿ ಮನುಷ್ಯ, ಅವಾಗ ಲಕ್ಷ್ಮಿ ಕಾವೇರಿ ಕಾಂಚನ ತರ್ತಿದ್ದ. ಈಗ ಹಳಿ ಕಂಪ್ನಿ ಬೀಜ ನಡೀದಿಲ್ಲ. ಈಗ ಏನಿದ್ರು ಹೊಸ ಹೊಸ ಬೀಜ ಹಿಡಿಬೇಕ. ಇಲ್ಲಿ ಹೇಳ್ತೀನಿ ಕೇಳಿ ಹುಡುಗಿ, ನಿಮ್ಮಂತ ಹರಿಯದ್ ಹುಡುಗಿಯರು ನಮ್ಮಂತ ಹರಿಯದ್ ಹುಡುಗರು ಬೀಜ ಹಾಕೊಂಡ್ರ ನಿಮ್ಮ ಅಪ್ಪ ನಿಮ್ಮವ್ವ ಸೋಲಿಲ್ಲದ ಓಡಾಡ್ಬೇಕ, ಸೋಲಿಲ್ಲದ ಓಡಾಡ್ಬೇಕ.
ಹಾ ಹೇಳ್ರಿ.
ಅದನ್ನ ಪ್ರೇಮ ಹೊಲದಾನ ಬೆಳಿ ತಗದ್ ನಿಟ್ಲಾ ಒಟ್ಟಾಕ
ಓಹೋ, ಹಿಂಗಂದ್ರೆ ಆಯ್ತ್ರಿ, ತಗೋತೇನ್ರಿ. ಮತ್ತ ನಾವು ತಗೋಬೇಕಂತ ನಮ್ಗೆ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಹೇಳ್ತೀನಿ ಮತ್ತ ಒಮ್ಮೆ ಹಾಕೊಂಡ್ ನೋಡಿ ಕೊರತೆ ಹುಡುಗನ್ ಬೀಜ, ಮತ್ ನೀನ ಹುಡುಕಿ ಆಡ್ಕೊತ ಬರ್ತಿ ಮತ್ತ.
ನೀವು ಕೊಡಕ್ ರೆಡಿ ಇದ್ರ ನಾ ತಗೊಳಕ್ ರೆಡಿ ಆಗಿ ತಯಾರಾಗಿ ನಿಂತೀನಿ.
ಮತ್ತೆ ಯಾಕ್ ತಡಿ ಹೊಡಿ ಒಂಬತ್ತ.
ಹಂಗ ತಡ ಯಾಕೆ?